Hi hello ಎಲ್ಲರಿಗೂ ನಮಸ್ಕಾರ. ನಾನು ಮಂಜು ಉಪ್ಪಾರ್ ಅಂತೇಳಿ ಮತ್ತೆ ಬರಂಗಿಲ್ಲ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಮ್ಮನ್ನು ತೋರ್ಸ್ರಿ ಇಲ್ಲಿ ಒಟ್ಟ.
ಎಲ್ಲಾರನ್ನೂ ಸ್ವಲ್ಪ ನಮ್ಮನ್ನು ಬೆಳೆಸೋರು ನೀವೇ, ನಿಮ್ಲಿಂದ ನಾವು ಬೆಳಿಬೇಕು.
ಪಾಪಿ.
ಹಾಗೂ ನಮ್ಮ ಗುಡ್ಡಪ್ಪ ಸರ್ ಅದಾರ ನೋಡ್ರಿ, ಒಂದು ನಾಲ್ಕು ಮಾತು ಮಾತಾಡ್ತಾರ.
ನಮಸ್ಕಾರ ಎಲ್ಲ ಸ್ನೇಹಿತರಿಗೆ. ಎಲ್ಲ ಹೆಂಗದಿರಿ? ಆರಾಮದಿರಿ? ಎಲ್ಲ ಜವಾರಿ ಮಂದಿ? ಹಾ, ಎಲ್ಲ ಹೆಂಗದಿರಿ? ನಿಮಗ್ ಫೋನ ಹಿಡ್ಕೊಳಕ್ ಬರೋದಿಲ್ರಿ ಪಾ.
ನಮ್ಮ ಎಡಿಟ್ ನಮ್ಮ
ಹಿಂಗ್ ಹಿಡ್ಕೋಬೇಕು. ಹಲೋ ಹಾಯ್ ಎಲ್ಲರೂ ನಮಸ್ಕಾರ ರೀ ಜವಾರಿ ಮಂದಿ ಎಲ್ಲ ಯೂಟ್ಯೂಬ್ ಚಾನಲ್ಗೆಲ್ಲ ಯಾರ ಆರಾಮದಿರ?
ನಮ್ಮ ಸೋಮು ಭದ್ರಾಪುರ್ ಅಂತೇಳಿ ಎಡಿಟ್ ಮ್ಯಾನ ಕ್ಯಾಮ್ರಾ.
ಎಡಿಟರ್ ಇವತ್ ನೋಡ್ರಿ ಒಂದು ಶೂಟ್ ಮಾಡತ್ತೇವಿ ಗಂಡ ಹೆಂಡತಿ ಸ್ಟೋರಿ ಅಂತೇಳಿ. ಈ ಕಡೆ ಬರ್ರಿ ಅವ್ರ
ನಮ್ಮ ಸ್ವಾತಿ ಮೇಡಮ್ ಅಂತೇಳಿ ನೋಡ್ರಿ ಇಲ್ಲಿದಾರ
ಮಾಯ್ ಬಡಿಕಿ ಯೂಟ್ಯೂಬ್ ಚಾನಲ್ ನೋಡಿ ಎಲ್ಲರೂ.
ಬಾಯ್ಬಳಿಕೆ ಅಂತ ಹೆಸರುವಾಸಿಯಾದಂಥ ನಮ್ಮ ಸ್ವಾತಿ ಅಕ್ಕ ಅವರು.
ನೋಡ್ರಿ. ಮುಂದೆ ಹಿಡಿಯೋ ಕ್ಯಾಮ್ರಾ. ನಮ್ಮ ಮೇಡಮ್ ಅವರ ಸ್ವಾತಿ ಅಂತೇಳಿ
ಏನ ನಾವ್ ತಾರ ನೋಡ್ರಿ ಮಾರ್ರೆ.
ಅದೇನ್ ತಂಗಿ, ನಾವ್ ಇದು ಮಾಡತ್ತೀವಿ ಇಲ್ಲಿ.
ಬಾಯಿ ಬಡಿಕಿ ಅಂತಾರಲ್ರಿ ಇವ್ರ ನೋಡ್ರಿ ಮೇಡಮ್ ಅವರ. ಗಿಚ್ಚ ಮಾತಾಡ್ತಾರ್ರಿ. ಯಾವ್ರ ಬಾಯಿ ಸತ್ತಾವ ಇದ್ನಂದ್ರ ಮುಗ್ದ ಹೋತ್ರಿ ಅವನ ಕತಿ.
ಶಾಂತಿ.
ನೋಡ್ರಿ ಹಿಂಗದಾಳ ಆಕ್ಟಿಂಗ್, ಬೆಂಕಿ ರೀ. ಆಕ್ಟಿಂಗ್ ಮಾತ್ರ ಬೆಂಕಿ ಸೂಪರ್ ರೀ.
ಇವ್ರ ವಿಡಿಯೋ
ಇವ್ರಲಿಂದನ ನಮ್ಮ ವಿಡಿಯೋ ಹೊಂಟಿದ್ದು ರೀ. ಮತ್ತೆ ಆಕ್ಚುಲಿ ಹೇಳ್ಬೇಕಂತಂದ್ರ
ಈಗ ಇನ್ನೊಂದು ವಿಶೇಷ ಏನ್ರಿಪ್ಪ ಅಂದ್ರ, ಈ ಹುಡುಗನ್ ಕರ್ಕೊಂಡವ್ರಿ ಇವತ್ತ ಹೊಸ ಪ್ರತಿಭೆ, ನಮ್ಮ ಸಣ್ಣ ಹುಡುಗ ಚೈಲ್ಡ್ ಆಕ್ಟರ್. ಒಂದ್ ನಾಲ್ಕು ಮಾತು ಹೇಳ್ಪ, ಏನ್ ಹೇಳಕ್ ಇಷ್ಟಪಡ್ತೀನಿ ಜನಕ್ಕೆ?
ನಮಸ್ಕಾರ ಎಲ್ಲರಿಗೂ, ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ.
ಅಮಾಶ್, ಮತ್ತೇನ್ ಹೇಳ್ತಿ?
ನಮ್ಮ
ನೋಡ್ರಿ
ಎಲ್ಲಾರು ನೋಡ್ರಿ,
ವಿಡಿಯೋ ಎಲ್ಲ
ಎಲ್ಲಾರು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ.
ನೋಡ್ರಿ, ನಮ್ಮ ವಿಡಿಯೋ ಎಲ್ಲ ನೋಡ್ರಿ,
ಇದ್ರೊಳಗೆ ನಾನು ಪಾತ್ರ ಮಾಡೇನಿ.
ನಮ್ಮ ವಿಡಿಯೋ ಎಲ್ಲಾರು ನೋಡ್ರಿ ಮತ್ತು ಲೈಕ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ.
ಲೈಕ್ ಮಾಡ್ರಿ. ವಾವ್,
ನಾ ಇದ್ರೊಳಗೆ ಪಾತ್ರ ಮಾಡೇನಿ.
ನಾ ಇದ್ರೊಳಗೆ ಮಗು ಪಾತ್ರವನ್ನು ಮಾಡಿದ್ದೇನೆ.
ಅದು ಹೇಳ. ನೋಡ್ರಿ ಎಲ್ಲಾರು.
ನೋಡ್ರಿ ಎಲ್ಲರೂ ಮತ್ತು ಶೇರ್ ಮಾಡ್ರಿ.
ನೋಡ್ರಿ ಎಷ್ಟು ಚಂದ ಮಾತಾಡ್ದ ಹುಡುಗ.
ಅಡ್ಡಿಲ್ಲ ನೋಡ್ರಿ, ಹುಡುಗ ಹಿಂಗ್ ಮಾತಾಡ್ತಾನ. ಇವತ್ತೊಂದು ಶೂಟ್ ಮಾಡಕ್ ಬಂದೇವ್ರಿ. ಮನಿ ನೋಡ್ರಿ ಎಲ್ಲ ಹಿಂಗೈತಿ. ಹೊಲ್ದಾಗ ಇಲ್ಲೇ ಅಣ್ಣಾರ್ ಮನಿಗೆ ಬಂದೇವ್ರಿ. ಇವ್ರು ನಮ್ಮ ಅಣ್ಣಾರ್ರಿ. ಇವ್ರು ಎಲ್ಲ ನಮಗೆ ಸಪೋರ್ಟ್ ಮಾಡ್ತಾರ ಪಾಪ ವಿಡಿಯೋ ಮಾಡಕ್ಕೆಲ್ಲ. ಇಲ್ಲೆಲ್ಲ ನೋಡ್ರಿ ಹೊಲ, ಇದು ಮನಿ.
ಆರಾಮದೇವ್ ನೋಡ್ರಿ.
ಇಲ್ಲಿ ನೋಡ್ರಿ ನಮ್ಮ ಕ್ಯಾಮ್ರಾ ಮ್ಯಾನ್ king is back.
ನಮ್ಮ ತಂಗಿ ರೀ,
Before
ಮಾತಾಡಪ್ಪ.
ನಮ್ಮ ತಂಗಿ, ನಮ್ಮ ತಂಗಿ.
ನಮಸ್ಕಾರ ರೀ. MGS YouTube ಚಾನಲ್ಗೆ ಸಪೋರ್ಟ್ ಮಾಡಿರಿ. ಎಲ್ಲ ಥರದ ಮೇಕಿಂಗ್ ವಿಡಿಯೋ ಹಾಕ್ತೇವ್ರಿ, ನಿಮಗೆ ಮನೋರಂಜನೆ ಕೊಡ್ತೇವ್ರಿ.
ಸಿಟ್ ಸಿಟ್ ಇರ್ಬಾರ್ರಿ ಪಾ,
ದಯವಿಟ್ಟು ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಲಾವಿದರನ್ನ ಬೆಳೆಸ್ರಿ.
ಸಿಟ್ಟು ಸಿಟ್ಟು ಇರ್ಬಾಡ್ರಿ.
ಬರೀ ಹೊಳ ಬಳ ಅವನ ಹೇಳ್ತೀನಿ ನಾವು ಬೆಳೆಸ್ತಾರ ಅವ್ರು ನಮ್ಗೆಲ್ಲ ಇದು ಮಾಡ್ತಾರ ಪಾಪ,
ಏ ಬೆಳೆಸ್ತಾರೆ ಬೆಳೆಸ್ತಾರೆ,
ಪ್ರೀತಿಯಿಂದ ಮಾತಾಡ್ರಿ ಒಟ್ಟ
ಹಂಗೇನಿಲ್ಲ.
ಎಷ್ಟು ಸಲ ಕೇಳ್ಕೊಂಡ್ರು ಕಡಿಮೆನಾರ ಅದಕ್ಕೆ.
ಪ್ರೀತಿಯಿಂದ.
ಅದಕ್ಕ ನಾ ಏನ್ ಹೇಳ್ತೇನೆ ಗೊತ್ತನೆ, ಮತ್ತ ಏನ್ರ ಹೊಸದ್ ವಿಶೇಷ ಜನರ ಹತ್ರ ಏನಾರ ನಾವ್ ಅವ್ರಿಗೆ ಬೇಡಿಕೆ ಇಡುವುದು ಏನ್ರ.
ಹ್ಞೂ ಹ್ಞೂ ಹೊಸ ವಿಶೇಷ, ಹೊಸ ವಿಶೇಷ. ಈಗ ಏನಂದ್ರೆ ಈ ವಿಡಿಯೋ ಮಾಡತ್ತೇವ್ರಿ, ಅದು ವಿಡಿಯೋ ಇನ್ನೂ ಏನು ಸ್ಕ್ರಿಪ್ಟಿಗೆ ಏನು ಹೆಸರು ಇಡ್ಬೇಕು ಅನ್ನೋದು ಗೊತ್ತಿಲ್ಲ ರೀ. ಇಡ್ತೇವ್ರಿ, ಆದಷ್ಟು ಬೇಗ ಬಿಡ್ತೇವ್ರಿ. ಗುಡ್ಡಪ್ಪ ಮಾಸ್ತರಿ ಕಾಮಿಡಿ ಒಳಗೆ ರೀ, ನೋಡ್ರಿ, ಲೈಕ್ ಮಾಡಿರಿ.
ಬೈಲಿ ಭಾಳ ಕೆಟ್ಟ
ಓಕೆ ರೀ, thank you.
Okay done, thank you, done.
Done done done.
ಹಾ ಹೇಳ್ರಿ.
ಶೂಟಿಂಗ್ದಾಗ ಅದ ತಗೋರಿ, ಇಲ್ರಿ.
ನಾವು ರಿಯಾಕ್ಷನ್ ನೋಡಿ, ನಮ್ಮದು ಗುಡ್ಡಪ್ಪ ಮಾಸ್ತರ್ ರಿಯಾಕ್ಷನ್ ತೋರಿಸ್ತಾ ಇದ್ದೇನೆ ನೋಡಿ.
ರಿಯಾಕ್ಷನ್ ತೋರ್ಸ್ತಾನ. ನನ್ನ ರಿಯಾಕ್ಷನ್ ಹೆಂಗ? ನಾ ಹಂಗ ಮಾಡ್ತೇನೆ.
ಹಂಗಲ್ಲ, ಹಿಂಗ್ ಮಾತಾಡ್ದೆ.
ಲಗ್ನ ಮಾಡಬ್ಯಾಡ ಹರಿಯದ ವಯಸ್ಸಿಗೆ ನೀ ಬಂದ, ಊರ್ವಶಿ ಅಂತಾಕಿ ಊರಾಗ ಯಾರಿಲ್ಲ ನಿನ್ನಂಗ.
ಹಿಂಗ ನೋಡ್ರಿ ನೀವು, ಅವ್ರ ಮೂಗ್ನ ನೋಡ್ರಿ ನೀವು. ನಂದಟ್ ಮೂಗ್ ಸಣ್ಣದೈತಿ ಅವ್ರ ಮೂಗ್.
ಹೌದ್ರಿ, ಸಣ್ಣವ್ರಿದ್ದ ಹಚ್ಚಿಕ್ ಬಿಟ್ರಿ ಕಿಚಿಕ್ ಅಂತಂದ್ರಿ.
ಈಗ ಇಲ್ಲಿ ಮಂಜಣ್ಣಾರ್ ಕುಂತಾರ. ಅವ್ರಿಗೆ ನೋಡ್ರಿ, ಕ್ಯಾಮ್ರಾ ಆನ್ ಮಾಡ್ಕೊಂಡು ಈ ಲಾಗ್ ಮಾಡಕ್ ಸ್ಟಾರ್ಟ್ ಮಾಡ್ದಾರ ಅವ್ರ ಒನ್ನೇಕ. ಏ ನನಗ್ ಗೊತ್ತ, ಮುಂದೆ ಏನ್ ಮಾಡಿ ನಾನು ಗೊತ್ತಾಗೋಲ್ದು ನನಗ ಮಾಡವಂತಾರ್ರಿ.
ರೀ, ಎಲ್ಲ ಮಾಡ್ತಾರ್ರಿ. ಹ್ಞೂ ರೀ.
ನೀವ ಹೇಳ್ರಿ ಅವ್ರಿಗೆ, ಮಾತಾಡಪ್ಪ. ಹೊಳ ಬಳ ಬರೀ ಏನ್ ಹೇಳ್ಬೇಕು ಗೊತ್ತನ? ದಯವಿಟ್ಟು ನಮಸ್ಕಾರಿಪ್ಪ, ನಾವು ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಗ, ದಯವಿಟ್ಟು ಏನಾರ ಫ್ರೆಂಡ್ಲಿ ಆಗಿ ಮಾತಾಡ್ರಿ ಹಂಗ. ತಂಗಿ ಹೇಳ್ಬಾ.
ನಮ್ಮ ಸ್ವಾತಿಯಕ್ಕ ಅವ್ರಿಗೆ ಒಂದು ಫೋನ್ ಇದ್ರೆ ಸಾಕು, ಮತ್ತೇನು ಬೇಡ. ಓಕೆ, ಅಷ್ಟೇ.
ನಂದ್ಯಾಕ್ ತಗೋತೀರಿ ನೀವು? ಹಲ್ಲು ನೋಡೋ ಅವ್ನು ನನ್ನ ಅಲ್ಲಿ ಆತ ನಿಮ್ದ.
ಹತ್ತು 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 ಹೊತ್ತಿಗೆ ಊಟ ಬೇಕು. ಆಮೇಲೆ
ಹಾ, ಏನ್ ಮಾಡತ್ತಿ?
ಮಾತಾಡ್ರಿ.
ನಮ್ಮ ಸೋಮು ಒಂದೆರಡು ಮಾತು ಮಾತಾಡ್ತಾನ್ರಿ.
ಮಾತಾಡ್ಯಾನ್ರಿ ಪಾಪ.
ಮಾತಾಡಿ, ಜಸ್ಟ್ ಮಾತಾಡಿದೆ ರೀ.
ಹೌದ್ರಿ?
ಮತ್ತೆ ನೀವು ಮಾತಾಡ್ಬೇಕು.
ನೋಡ್ರಿಪ್ಪ, ನಮ್ಮ ಜವಾರಿ ಮಂದಿ ಹೇಳಾತನೆ, ನಮ್ಮನ್ನು ಬೆಳೆಸುವಂತ ಶಕ್ತಿ ನಿಮ್ಮಂತಲ್ಲೈತಿ.
ಹಾ ಹಾ
ನಾವು ನಿಮ್ಮ ಕೈ ಮುಗಿದು ಕೇಳ್ಕೊಂತ ಇದೇವಿ. ನೀವು ಬೆಳೆಸಿದ್ದ ನಾವಿಷ್ಟು ಸ್ವಲ್ಪ ಬೆಳೆದೇವಿ ಬೆಳೆದೇವಿ ನಿಮ್ಲಿಂದ.
ಪಾಪ ಇಲ್ಲಿ. ಹ್ಮ್ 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 ಹ್ಮ್
ನಾವು ನಮ್ಮ ಹುಡುಗ ಇವತ್ತು ಫಸ್ಟ್ ವಿಡಿಯೋಕ್ಕೆ ಪಾತ್ರ ಮಾಡ್ಯಾನ, ಮಗುವಿನ ಪಾತ್ರ ಬೆಸ್ಟ್ ಮಾಡ್ಯಾನ.
ಹ್ಮ್
ಮಾತಾಡಿದ ಮಾತು ಚಲೋ ಮಾತಾಡ್ಯಾನ.
ಹ್ಮ್
ದಯವಿಟ್ಟು ನಮ್ಮ ಚಾನಲ್ ತೆಗೆದು ನೋಡ್ರಿ.
ಹ್ಮ್
ತೆಗೆದು ನೋಡಿ ಕಾಸ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋನು ಮಾಡಿರಿ. ಹಾಂ ಸರ್.
ಆ ಸರ.
ಕೂದಲೆಲ್ಲ ಹೋಗ್ಬಿಟ್ಟವ್ರಿ. ಅವಾಗ ಮೊದಲ ಇದು ಮಾಡಿದ್ವಿ ರೀ, ಕಲರ್ ಗಿಲರ್ ಅವಾಗ ಹಚ್ಚಿಬಿಟ್ವಿ, ಕೆಂಪು ಕಲರ್ ಹಿಂಗೆಲ್ಲ ಹಚ್ಚಿದ್ವಿ. ಸ್ವಲ್ಪ ಕೂದಲ ಹೋಗ್ಬಿಟ್ಟವ. ಏನು ಮಾಡಿದ್ರಿಪ್ಪ, ಎಲ್ಲ ಡೌನ್ ಆಗಿಬಿಟ್ಟವಿ. ಮತ್ತೇನು ಮಾಡೋದು ಸರ? ಮತ್ತೇನು ಮಾಡತ್ತೀರಿ? ಎಲ್ಲ ಜನ ಆರಾಮದಿರ್ಯಾ? ಆಯ್ತು, ಎಲ್ಲ ನಿಮ್ಮ ಆಶೀರ್ವಾದ. ನಮಸ್ಕಾರ.
Claps claps.
ಅಟ್ಟ ಆದ್ ಮುಗಿತ್ನ.
ಅಷ್ಟೇ, ಮತ್ತೇನು ಮಾತಾಡ್ಬೇಕ್ರಿ?
ಏ ಲಾಗ್ನ್ಯಾಗ ಅವ್ರಿಗೆ ಹೇಳ್ಕೋಬೇಕು ನಾವು ಇಂಥ video ಮಾಡತ್ತೀವಿ, ಹಂಗ್ ಮಾಡತ್ತೀವಿ.
Hello hello ತಡ್ರಿ. ಹಲೋ.
ನೋಡ್ರಿ, ಈ ಥರ ಮಾತಾಡ್ತಾನ. ಬರೀ ಯಾವತ್ತು ವಿಡಿಯೋದಾಗ ಡಬಲ್ ಮೀನಿಂಗ್ ಹಾಕ್ತಾನ. ಇವನ್ ವಿಡಿಯೋ ಈಗ ಮಂಜು ಉಪ್ಪಾರ್ ಯೂಟ್ಯೂಬ್ ಚಾನಲ್ ಅಂತೈತಿ, ಗುಡ್ಡಪ್ಪ ಚಾನಲ್ ಐತಿ, ಸೋಮು ಭದ್ರಾಪುರ್ ಅಂತೇಳಿ, ನಮ್ಮ ಬಾಯ್ಬಡ್ಕಿ ಸ್ವಾತಿ ಮೇಡಮ್ ಅಂತೇಳಿ ಅವರು ಚಾನಲ್ ಮಾಡ್ಯಾರ ಈಗ. ದಯವಿಟ್ಟು ಅದು ಚಾನಲ್ ನೋಡ್ರಿ ದಯವಿಟ್ಟು ಎಲ್ಲಾರು. ನೀವು ಬೆಳೆಸ್ದಾಗ
ಡಬಲ್ ಮೀನಿಂಗ್. ಅಭಿಮಾನಿಗಳೇ ನೋಡ್ರಿಪ್ಪ, ನಾವು ನಿಮ್ಮ ಸಂಬಂಧ ನಿಮ್ಮನ್ನ ಮನರಂಜನೆ ಮಾಡೋದಕ್ಕೋಸ್ಕರ ನಾವು ಕಷ್ಟಪಟ್ಟು ಎಲ್ಲ ನಗಸ್ಬೇಕು ನಿಮ್ಮನ್ನ ಅಂತೇಳಿ ಇಷ್ಟೆಲ್ಲ ಮಾಡತ್ತೀವಿ.
ನಗಸ್ಬೇಕು, ಹ್ಞೂ, ನಗಸ್ತಾರೆ ನಗಸ್ತಾರೆ, ಕಾಮಿಡಿ ಮಾಡ್ರಿ.
ಹಾ ನಾವು ಹ್ಮ್ ಹ್ಮ್
ಅದೆಲ್ಲ ಕೆಲಸ ಮಾಡ್ತಾರ್ರಿ, ಓಕೆ. ಆದ್ರೂ ಮಾತಾಡೋದ್ರೊಳಗೆ ಫಾಸ್ಟ್ ಅದಾನ್ರಿ. ಯಾಕ ಎಲ್ಲ ಇಂಡಿಯಾನ ಸುತ್ತಿ ಬಂದಾನ.
ಹೌದು.
ಹ್ಮ್
ಆದರೂ ವಿಡಿಯೋ ಆತ, ಎಲ್ಲ ಆತ, ಹಾಡು ಆತ. ಒಂದೊಂದು ಹಾಡು ನೋಡ್ರಿ, ಒಂದೊಂದು ಇವನ ಹಾಡ್ಲಿಂದ ಒಬ್ಬೊಬ್ರು ಭಾಳ ಫೀಲಿಂಗ್ನಾಗ ಹೋಗ್ಬಿಟ್ರ. ಅದ್ರ ಸಂಬಂಧ ಒಂದ್ ಸ್ವಲ್ಪ ಎಲ್ಲರೂ ದಯವಿಟ್ಟು ನಮ್ಮನ್ನ ಎಲ್ಲರೂ ಬೆಳೆಸ್ರಿ ಕೇಳ್ಕೊಂತ ಇದೀವಿ.
ಸಪ್ ನಮ್ ಸಪ್ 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 ಸಪ್ಪ ಸಪ್ಪ ನಮ್ಗೆ ಸಪ್ಪ.
ಬಳಸ್ರಿ, ಸ್ವಲ್ಪ ಸ್ವಲ್ಪ ಬಳಸ್ರಿ, ಸ್ವಲ್ಪ ಆದ್ಮೇಲೆ ಸ್ವಲ್ಪ ಹಿಂಗ್ ಮಾಡ್ಕೊಂಡ್ ಸ್ವಲ್ಪ ಮಾಡ್ಬಿಡೋಣ್ರಿ.
ಸ್ವಲ್ಪ
ಹನುಮಂತ ಹೆಂಗ ಆಡ್ತಾನ ಸುಮ್ಮನೆ.
ಹಗ್ನ ಮಾಡಬ್ಯಾಡ ಹರಿಯದ ವಯಸ್ಸಿಗೆ ನೀ ಬಂದ, ಊರ್ವಶಿ ಅಂತ ಹಾಕಿ ಊರಾಗ ಯಾರಿಲ್ಲ ನಿನ್ನಂಗ.
ಶಬಾಯ್.
ಇವರ ಹೆಸರು ಹನುಮಂತ ಕೂಡಲಿಗೆ ಅಂತ ಹೇಳಿ ಇವ್ರ ಹೆಸರು ನೋಡ್ರಿ, ಬರತ್ ನೋಡ್ರಿ ಹಾಡು ಹಿಂಗ ಹಾಡ್ಯಾರಿ ಅವರು. ಅವ್ರ ಜೊತೆ ನಾವು ಟ್ರೈ ಮಾಡ್ಯಾರಿ.
ಮುಂದಿನ ಹಾಡಿನ ಮುಂದಿನ ಹೇಳದನ್ನ ಮತ್ತೆ.
ಆ ಹಾಡು ಗೊತ್ತಿ ಪ್ರಾಕ್ಟೀಸ್ ಮಾಡ್ಬೇಕ್ರಿ, ಮಾಡ್ತೇನೆ ರೀ. ಪ್ರಾಕ್ಟೀಸ್ ಮಾಡಿ ಆದಷ್ಟು ಬೇಗ ಒಂದು ಚರಣ ಮತ್ತು ಒಂದು ಪಲ್ಲವಿ.
ಒಂದ ನಮ್ಮ ಈಗ ನೋಡ್ರಿ, ನಮ್ಮ ಕ್ಯಾಮ್ರಾಮನ್ ಅವರು ಸುಮಣ್ಣ ಅವರು ವಿಷ್ಣುವರ್ಧನ್ ಅವ್ರದ ಆ ಡೈಲಾಗ್ ಇದನ್ ಮಾಡಿ ತೋರಿಸ್ತಾರ. ಹಾ, ಇಲ್ಲಿ ಬಾ, ಈ ಚಂದ ಮಾಡ.
ಏ ಮುಗಿತ್ರಿ ಅಷ್ಟೇ.
ಮಾಡ. ನೋಡ್ರಿ, ವಿಷ್ಣುವರ್ಧನ್ ಸರ್ದ ಆಕ್ಟಿಂಗ್ ಮಾಡಿದ್ರೆ ಭಾರಿ ಚಂದ ಅನಸ್ತ. ಬಾರ್ ಬೇವಾ, ಇಲ್ಲಿ ಏನ್ರ ಹೇಳ್ಬಾ ಅವ್ರಿಗೆ, ಅಭಿಮಾನಿಗಳಿಗೆ.
ನಮ್ಮ ಸತ್ಯಗ್ರಿ, ನಮ್ಮ ಸತ್ಯಗ್ರಿ, ನಮ್ಮ ಸತ್ಯಗ್ರಿ, ನಮ್ಮ ಸತ್ಯಗ್ರಿ, ನಮ್ಮ ಸತ್ಯಗ್ರಿ,
ಅಲ್ಲಿ ಲೆಕ್ಕಾರ್ಗ ಅಂತಾರ ಅದ್ರ ಸಂಬಂಧ.
ನಮ್ಮ ಸತ್ಯಗ್ರಿ, ನಮ್ಮ ಸತ್ಯಗ್ರಿ.
ಇಂದ ಗಂಡ ಹೆಂಡತಿ ಪಾತ್ರ ಇತ್ರಿ ಇವತ್ತ, ಪಾತ್ರ ಮಾಡ್ಯಾರ, ಬೆಸ್ಟ್ ಪಾತ್ರ ಮಾಡ್ಯಾರ ನಮ್ಮ ಸ್ವಾತಿ ಮೇಡಮ್ ಅವ್ರು.
ಕ್ವಾಡ ಕ್ವಾಡ ಕ್ವಾಡ
ಮುಂಜಾನೆ ನೋಡಿದ್ರ ಒಂಥರ.
ಹಾ
ಅದ ಪಿಕಪ್ ಮಾಡ್ಕೊಂಡ್ ಬಂದ್ರಿ ಇವ್ರ ಮಂಜಣ್ಣಾರ್ ಹೋಗಿ ಮೇಡಮ್ ಅವ್ರನ್ನ. ಒಂದು ಜೂಲ ಹಾಕೊಂಡಾರಿ ಅವ್ರು, ಎಂತದದು ಕೂಲದ್ ಏನದ ಜೂಲ,
ಜುಲ ಹ್ಞೂನ್ರಿ, ಕೋಡಂಚಿ ಜುಲ.
ಇಲ್ಲಲ್ರಿಪ್ಪ,
ಒಂದೆರಡು ತೆಪ್ಪಿಗೆ ಜೂಲ ಅವೆಲ್ಲ.
ಎಲ್ಲಿ ಹೆಂಗಿರ್ಬೇಕು ಹಂಗಿರ್ಬೇಕಿಲ್ರಿ. ಯಾವ ಟೈಮ್ದಾಗ ಹೆಂಗಿರ್ಬೇಕು, ಶೂಟಿಂಗ್ ಟೈಮ್ದಾಗ ಹಿಂಗ ಇರ್ಬೇಕ, ವಿತೌಟ್ ಔಟ್ ಸೈಡ್ದಾಗ ಹೆಂಗಿರ್ಬೇಕ ಹಂಗಿರ್ಬೇಕ, ಹಳ್ಳ್ಯಾಗಿದ್ದಾಗ ಹೆಂಗಿರ್ಬೇಕ ಹಂಗಿರ್ಬೇಕ, ಸಿಟಿಯಾಗ ಹೆಂಗಿರ್ಬೇಕ ಹಂಗಿರ್ಬೇಕ. ಇನ್ನೊಂದಂತಂದ್ರ ಈಗ ಬಸ್ನಾಗತಿ ಹೋಗ್ಬೇಕತ್ತೀರಿ ಎಲ್ಲಾರು ನೋಡ್ರ ಒಂದೊಂಥರ ಒಂದೊಂಥರ ಸ್ಟೈಲ್ ಆಗಿರ್ತಾರ. ನಾವ್ ಹಿಂಗ್ ಹೋಗಿ ಕ್ಯಾಸ ಅಲ್ಲಿ ಯಾವಾಗ ಜಾಗ ಕೊಡಂತಂದ್ರ ಕೊಡ್ತಾರ, ಅಯ್ಯ ಈಕೆ ಅವ್ರಕ್ಕೆ ಬಂದ್ಲ ಅಂತ. ಅದ ಒಂದ್ ಸ್ವಲ್ಪ ಸ್ಟೈಲ್ ಆಗಿ ಹೋಗಿ ಕ್ಯಾಸ್ ನಾವ್ ಅಲ್ಲಿ ನಿಂತ್ರ ಮೇಡಮ್ ಕುಂಡ್ರಿ ಮೇಡಮ್ ಕುಂಡ್ರಿ ಅಂತ ಗಂಡ್ಮಕ್ಳು ಇದ್ದವ್ರ ಜೊತೆ ಕೆತ್ಬಿಡ್ತಾರ.
ಸೀಟಿನ ಸಂಬಂಧ ಆ ನಡಿ ಅಡ್ರೆಸ್ ಹಂಗ್ ಮಾಡ್ತೀರಿ ನೀವು, ಸೀಟ್ ಸಿಗಲಿ ಅಂತೇಳಿ.
ಹಾ ರೀ, ಹಾ ರೀ.
ಪರಿಸ್ಥಿತಿ ಹೆಂಗಿರುತ್ತೆ, ಮನಸ್ಥಿತಿ ಹೆಂಗಿರುತ್ತೆ
ಸೂಪರ್ ಸೂಪರ್ ಸೂಪರ್. ನೋಡ್ರಿ,
ನನ್ನ ಎರಡು ಮಾತುಗಳನ್ನ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಜನಗಳೇ.
ಬಸ್ನ್ಯಾಗ ಸೀಟ್ ಸಿಗೋ ಸಂಬಂಧ ಅವ್ರು ಜೂಲ ಹಾಕೊಂಡ್ ಅಡ್ಡಾಡತ್ತಾರ.
ಏ ನಾ ಒಂದ್ ಒಗಟ್ ಹೇಳ್ತೇನೆ ಬರ್ರಿ, ಒಂದ್ ಒಗಟ್ ಹೇಳ್ತೇನೆ ಬರ್ರಿ, ಒಂದ್ ಒಗಟ್ ಹೇಳ್ತೇನೆ ಕೇಳ್ರೇನ.
ಹಾ ಹೇಳ್ರಿ ಮೇಡಮ್.
10 ಮಂದ್ಯಾಗ ಹೇಳ್ತೇನ್ರಿ ಅತ್ತಿ ಮಾವನ ಹೆಸರು, ಬಾಳ ಮಂದ್ಯಾಗ ಹೇಳ್ತೇನ್ರಿ ಮಾಮ ಇದ್ರ ಹೆಸರು, 4 ಮಂದ್ಯಾಗ ಹೇಳ್ತೇನ್ರಿ ನಾದ್ನ್ಯಾರ ಹೆಸರು. ಆರತಿ ಮಾಡೋರ್ ಹೇಳ್ತೇನ್ರಿ ನಮ್ಮ ಮತ್ ಮೊದ್ಲಿಂದ ಹೇಳ್ತೇನೆ.
ಹೇಳು.
ಕ್ವಾಡ ಕ್ವಾಡ ಕ್ವಾಡ.
10 ಮಂದ್ಯಾಗ ಹೇಳ್ತೇನ್ರಿ ಅತ್ತಿ ಮಾವನ ಹೆಸರು, 4 ಮಂದ್ಯಾಗ ಹೇಳ್ತೇನ್ರಿ ನಾದ್ನ್ಯಾರ ಹೆಸರು, ಬಾಳ ಮಂದ್ಯಾಗ ಹೇಳ್ತೇನ್ರಿ ಬಾಮೈದ ಹೆಸರು, ಆರತಿ ಮಾಡುವಾಗ ಹೇಳ್ತೇನ್ರಿ ನಮ್ಮ ಬಸನ್ ಗೌಡ್ರ ಹೆಸರು.
ಹಾ ಶಬಾಷ್.
ಏ ಗಂಡನ ಹೆಸರನ್ನು ಹೇಳಿದ್ದಾರೆ ನೋಡಿ ಅಭಿಮಾನಿಗಳೇ.
ಬಾಸ್.
ನೋಡ್ರಿ, ನೀವು ಕಲ್ಕೋರಿ, ಎಂತೆಂತಾವು ಹೇಳತ್ತಾರ.
ಏ ಕಲ್ಕೂರಿ ಅಲ್ರಿ ಅವ್ರ ಶಾಣೆ, ನಮ್ಕಿಂತ ಶಾಣೆ ಅದಾರ ಅವ್ರ.
ಅಲ್ಲ, ಇಂಥ ಒಬ್ಬರ ಕಡೆ ಇರಂಗಿಲ್ಲ.
ಹಾ, ಈ ತರ ಇರುದಿಲ್ರಿ. ಈ ತರ ಹಾಕೊಂಡು ತಮ್ಮ ಗಂಡನ ಹೆಸರು ಹೇಳ್ಕೊಂಡು.
ಅಲ್ಲ, ಅವರು ಗಂಡನ ಹೆಸರು ಹೇಳಾಕ ಈಗ ಅವೆಲ್ಲ ಮರ್ತ ಹೋಗ್ಯಾರ ಈಗಿನ ಜನ. ದಯವಿಟ್ಟು ಯಾರು ಆರತಿ ಮಾಡೋ ಕಾರ್ಯಕ್ರಮದಾಗ ಅದು ಹೋದ್ರೆ ಇವನ್ನೆಲ್ಲ ಹೇಳ್ರಿ, ನಿಮ್ಗೆ ಎಷ್ಟೋ ಶಬಾಷಿ ಅಂತಾರ, ಚಲೋ ಹೇಳಿದ್ನ ಅಂತಾರ.
ಇನ್ನೊಂದ್ ಹೇಳ್ತೇನೆ ಕೇಳ್ರಿ, ನಮ್ಮ ಮಂಜು ನನ್ನ ಮೇಲೆ ಹೇಳ್ತೇನೆ ನೋಡ್ರಿ.
ಹಾ, ಇನ್ನೊಂದು ಇನ್ನೊಂದು ಇನ್ನೊಂದು
ಆಟ ಆಡಿ ಬಂದು ಗುಟ್ಟಕ್ ಹಾಕಿದ್ದು ಬಂಗಾರದಂಗಿ, ಆಟ ಆಡಿ ಬಂದು ಗುಟ್ಟಕ್ ಹಾಕಿದ್ದು ಬಂಗಾರದಂಗಿ, ನಾನ್ ನನ್ ಗಂಡನ ಹೆಸರು ಹೇಳ್ತೇನೆ ಕೇಳ್ರಿ, ಮಂಜುನಾಥ್ ತಂಗಿ ಬಸವರಾಜ್.
ಬಂಗಾರ ತಂಗಿರಿ ಈಕಿ ನಮಗ
ನೋಡ್ರಿ ನಮ್ಮ ಅಣ್ಣ ಎಷ್ಟ್ ಜೀವ ಮಾಡ್ತಾನ ನನ್ ಮ್ಯಾಲ.
ಅಲ್ಲಿ ಬೇ ಪಾತ್ರದಾಗ ನಿನ್ ಮಗಗ ಏನಾರ ಒಟ್ಟು ಮಾತಾಡಕ ಸಾಯವ ಚಂದಾಗಿ ಒಟ್ಟು ಹೇಳ ಮತ್ತೆ ಪಾಪ. ನೋಡ್ರಿ, ನಮ್ ನಾಚ್ತಾರಿ ಅವ್ರು ಬಾಳ ಪಾಪ, ಹಂಗ ಇದು ಮಾಡಲ್ಲ.
ನಾಚ್ತಾರ್ರಿ.
ನಾವು ತಂಗಿ ತಂಗಿ ಅಂತೇವ್ರಿ. ನಮ್ಮ ಸ್ವಾತಿ ತಂಗಿ ಅವರಿಗೆ ಎಲ್ಲರಿಗೂ ಜಯವಾಗಲಿ, ಅವ್ರಿಗೆ ಎಲ್ಲರಿಗೂ ಒಳ್ಳೇದಾಗಲಿ.
ಜೇ
ಹಾ ಮತ್ತ
ಏ ನಂಗ್ ನಾನ ಜಯ ಅನ್ಬಾರ್ದಲ್ಲ, ಒಳ ಇನ್ನೊಂದ್ಸಲ ಸರ್ ಇನ್ನೊಂದ್ಸಲ.
ನೀ ಅಂತ
ಏನ್ವಾ ಮಾತಾಡುವ?
ಏ ನೀ ಸತಿ ತಂಗಿ ಜವಾಲಿ ಅನ್ಲಿ ಅವ್ರ ಅಷ್ಟ ಅಂತಾರ, ನಾವ್ ಹಿಂಗ ಹಿಂಗ್ ಮಾಡ್ತೇನೆ.
ಹಾಂ
ಸ್ವಾತಿ ತಂಗಿ ಅವರಿಗೆ ಜೈವಾಗ್ಲೇ. ಈ ಎದಕ್ಕ ಅಂದ್ ಹೇಳ್ರಿ, ಹಿಂಗ ಚಂದಾಗಿ ಆಕ್ಟಿಂಗ್ ಮಾಡುವ, ಅದಕ್ಕೆ ಹುರುಪ ಮಾಡತ್ತ ನಿನ್. ನೀ ಎಲ್ಲಾರ ಹೆಂಗ್ ಬೇ ತಂಗಿ?
ಮೂಗು ನೋಡೋದನ್ನ ಗುದ್ದಿದ್ರ ಮೂಗು ಒಳಗ ಸಿಕ್ಕೋತೈತಿ ಅನ್ರಿ ಮೂಗೊಟ್ಟ.
ಏ ಪಾಡ್ರಿ ಅಮ್ಮೆ.
ನಮ್ಮ ತಂಗಿ ಬೆಸ್ಟ್ ಮಾತಾಡ್ಯಾಳ್ರಿ.
ಹಾ ಅಪ್ಪಾಜಿ, ಕೇವಲ ಇದು ಲಾಗ್ ಮನರಂಜನೆಗೋಸ್ಕರ ಮಾಡತ್ತೀವಿ ಅಂತ ಒಂದು ಲಾಗ್ ಮಾಡಿದ್ವಿ, ಜಸ್ಟ್ ಮನರಂಜನೆಗೋಸ್ಕರ.
ಎಲ್ಲಾರು ಬೆಳೆಸ್ಕೊಂತ. ಏ ಬರ್ರಿ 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 ಬರ್ರಿ, ಇನ್ನೊಂದ್ ಹೇಳ್ತೇನೆ ಬರ್ರಿ. ಬಾಯ್ ರೀ.
ಅಯ್ಯ ಬಾಳೆವ. ಸ್ನೇಹಿತರೆ, ಫ್ರೆಂಡ್ಸ್, ದೋಸ್ತ್ರೆ, ಎಲ್ಲರೂ ನಮ್ಮ ಹಿರಿಯರು, ದೊಡ್ಡವರು, ಚಿಕ್ಕವರು ಎಲ್ಲರಿಗೂ ಹೇಳೋದೇನಂದ್ರಿ, ಇದು ಜಸ್ಟ್ ಲಾಗು ಕಾಮಿಡಿ ಶೂಟ್ ಮಾಡತ್ತಿದ್ವಿ ಕಾಮಿಡಿ.
ಸರಿ ಸರಿ ಸರ್ ಬರ್ರಿ, ಇನ್ನೊಂದ್ ಹೇಳ್ತೇನೆ ಬರ್ರಿ. ದಯವಿಟ್ಟು ಹೇಳ್ತೇನೆ ಎಲ್ಲಾರು ಬಾಯ್ ರೀ.
ನೋಡ್ರಿ, ತಲಿ ಹಿಂಗ್ ಬಿಸಿ ಮಾಡ್ತೈತ ಅವಿ ಅದ. ಮತ್ ನಾ ಹೇಳ್ತೇನೆ ತಂಗಿ ನಿನ್ಗ, ಮತ್ತ ಅಭಿಮಾನಿಗಳಿಗೆ ನಾ ಏನೋ ಹೇಳಾಕುಂತಾನೆ, ನೀನ್ ಬರೀ ಡಿಸ್ಟರ್ಬ್ ಮಾಡತ್ತೀನಿ ನೀನ್ ಡಿಸ್ಟರ್ಬ್.
ಹಾ, ನೀವು ಹೇಳ್ರಿ, ನೀವು ಹೇಳ್ರಿ.
ನೀವು
ಸ್ನೇಹಿತರೆ, ಎಲ್ಲ ಹೇಳೇನಲ್ಲ ಅದರೀಗ ಏನಿಲ್ರಿ,
ಲಾಸ್ಟಕ್ಕೆ ಎಲ್ಲ ಹೇಳ್ತೀನಿ
ಹಿಂಗೈತ್ರಿ. ಒಂದ್ ಲಾಗ್ ಮಾಡೋಣ ಅಂತ ಮಾಡಿದ್ವಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಸರ್. ಇನ್ನೊಂದು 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 ಮಾತಾಡ್ತೇನೆ,
ಜೈ ಹಿಂದ್, ಜೈ ಹಿಂದ್ ಕರ್ನಾಟಕ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇನ್ನೊಂದು ಮಾತಾಡ್ತೀನಿ, ಇನ್ನೊಂದು ಮಾತಾಡ್ತೀನಿ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಸಾಕು ಯವ್ವ ತಂಗಿ, ನೀ ಮಾತಾಡೋದ್ ಬೇಡ, ಮತ್ತೆ ವಿಡಿಯೋ ಮಾಡುವಂತ.
ಒಂದೇ ಸಲ ಹೇಳ್ತೇನ್ರಿ,
ಎಲ್ಲರಿಗೂ ಹಾಯ್, ನಮಸ್ಕಾರ ಸ್ನೇಹಿತರೆ.
ಕ್ಯಾಮ್ರಾ ಹಿಂಗೆ ಹಿಂಗೆ ಕ್ಯಾಮ್ರಾ ಮುಂದೆ ಬರ್ತಾರೆ, ಬಾಯ್ ರೀ ಅಂತಾರೆ, ಸುಳ್ಳು ಬ್ಯಾಡ್ರಿ.
ಅದ ಅದ
ಒಂದ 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 ಸಲ, ಒಂದ ಸಲ ಲಾಸ್ಟ್. ಈ ಸತಿ ಸೋಮು ಸರ್ನ ಕ್ಯಾಚ್ ಹಾಕ್ರಿ. ಸೋಮು ಸರ್ನ ಕ್ಯಾಚ್ ಹಾಕ್ರಿ. ಏ ಯಪ್ಪ ಅಂತ ಅವ್ರ ಅಪ್ಪ ಅಂತನ್ರಿ, ಅವ್ರ ಅಪ್ಪನಂಗ ಇವ್ರು ಆಕ್ಟ್ ಮಾಡ್ತಾರೆ.
ಏ
ಏ ಯಪ್ಪ ತಲೆಗಾಡ್ಸಾರೆ ಮತ್ತ
ಯಾರ್ಲಿ ಅವ್ರು?
ನೋಡ್ರಿ, ಹಿಂಗೆಲ್ಲಾ ಕಾಮಿಡಿ ಮಾಡೋಕೋಸ್ಕರ ಒಂದ್ ಲಾಗ್ ಮಾಡಿದ್ವಿ.
ವಿಡಿಯೋ ಶೂಟ್ ಬಿಟ್ಟು ಕ್ಯಾಸ ನಿಮ್ಗ ಇದನ್ ಮಾಡಿ ಕ್ಯಾಸ ಹಾಕಾತು ಅಂತಂದ್ರ ತಿಳ್ಕೊಂಬಿಡ್ರಿ ನೀವು.
ನಮಸ್ಕಾರ ಎಲ್ಲ ಸ್ನೇಹಿತರಿಗೆ, ಸಾಕು ಸಾಕು. ಹಾ, ನಮಸ್ಕಾರ.